ಸರಿಯಾದ ರೀತಿಯಿಂದ ಕೇಳಿದರೆ ನಾವೇನು ಹೇಳ್ತಾ ಇರೋದು, ಇದು 100 ಕೋಟಿಗಿಂತಲೂ ಹೆಚ್ಚು ಹಣದ ಭ್ರಷ್ಟಾಚಾರ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಕೇಸನ್ನು ಇಮ್ಮಿಡಿಯೇಟ್ ಆಗಿ CBIಗೆ ಒಪ್ಪಿಸಬೇಕು. CBIದಲ್ಲಿ ಅವರು ಆಳವಾಗಿ ಒಂದು ಅದನ್ನು ತಪ್ಪಿತಸ್ಥರನ್ನು ಹಿಡಿದು, ಯಾರೇ ತಪ್ಪಿತಸ್ಥರು ಎಷ್ಟೇ ದೊಡ್ಡವರಾಗಿದ್ದರೂ ಸಹಿತ ಆ ಕಾನೂನು ಕ್ರಮ ಕೈಗೊಳ್ತಾರೆ. ಆ ಕಾನೂನು ಬಗ್ಗೆ ನಮ್ಗೆ ಗೌರವ ಇದೆ. ಇದು ಕೇವಲ ನಾಗೇಂದ್ರ ಅವರು ಅಷ್ಟೇ ಅಲ್ಲ, ಇದಕ್ಕೆ ಆ ರೊಕ್ಕ ಯಾರ್ಯಾರ ಕಡೆ ಹೋಗಿದೆ ಅನ್ನುವಂಥದ್ದು ಸಹಿತ ಆ CBI ತನಿಖೆಯಿಂದ ಗೊತ್ತಾಗ್ತದೆ. ಅವರು ಸಹಿತ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಬಿದ್ದು ಹೋದರೂ ಸಹಿತ ಏನು ಆಶ್ಚರ್ಯ ಪಡುವಂಥದ್ದಿಲ್ಲ. ಸರಿಯಾದ ರೀತಿಯಿಂದ ಕೇಳಿದರೆ ನಾವೇನು ಹೇಳ್ತಾ ಇರೋದು, ಇದು 100 ಕೋಟಿಗಿಂತಲೂ ಹೆಚ್ಚು ಹಣದ ಭ್ರಷ್ಟಾಚಾರ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಕೇಸನ್ನು ಇಮ್ಮಿಡಿಯೇಟ್ ಆಗಿ CBIಗೆ ಒಪ್ಪಿಸಬೇಕು. CBIದಲ್ಲಿ ಅವರು ಆಳವಾಗಿ ಒಂದು ಅದನ್ನು ತಪ್ಪಿತಸ್ಥರನ್ನು ಹಿಡಿದು, ಯಾರೇ ತಪ್ಪಿತಸ್ಥರು ಎಷ್ಟೇ ದೊಡ್ಡವರಾಗಿದ್ದರೂ ಸಹಿತ ಆ ಕಾನೂನು ಕ್ರಮ ಕೈಗೊಳ್ತಾರೆ. ಆ ಕಾನೂನು ಬಗ್ಗೆ ನಮ್ಗೆ ಗೌರವ ಇದೆ. ಇದು ಕೇವಲ ನಾಗೇಂದ್ರ ಅವರು ಅಷ್ಟೇ ಅಲ್ಲ, ಇದಕ್ಕೆ ಆ ರೊಕ್ಕ ಯಾರ್ಯಾರ ಕಡೆ ಹೋಗಿದೆ ಅನ್ನುವಂಥದ್ದು ಸಹಿತ ಆ CBI ತನಿಖೆಯಿಂದ ಗೊತ್ತಾಗ್ತದೆ. ಅವರು ಸಹಿತ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಬಿದ್ದು ಹೋದರೂ ಸಹಿತ ಏನು ಆಶ್ಚರ್ಯ ಪಡುವಂಥದ್ದಿಲ್ಲ.